ಬೈಂದೂರು ತಾಲೂಕಿನ ಶಿರೂರಿನಲ್ಲಿ ದಲಿತರಿಗೆ ಮೀಸಲಿರಿಸಿದ ಡಿಸಿ ಮನ್ನಾ ಭೂಮಿ ಕಬಳಿಕೆ ಹಾಗೂ ಮಂಗಳ ಎಂಬ ಮಹಿಳೆಯ ಮನೆ ಧ್ವಂಸ ಪ್ರಕರಣ ಹಾಗೂ ಇನ್ನಿತರ ಅನ್ಯಾಯಗಳ ವಿರುದ್ಧ ಬೈಂದೂರು ತಾಲೂಕು ಕಚೇರಿ ಎದುರು ನಡೆಯುತ್ತಿರುವ ದಲಿತ ಮುಖಂಡರ ಉಪವಾಸ ಸತ್ಯಾಗ್ರಹ ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಇದೀಗ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಅನಿತಾ ಅವರು ಭೇಟಿ ನೀಡಿ ಸಮಸ್ಯೆಯನ್ನ ಆಲಿಸಿದರು.
RTC ತೋರಿಸರು, ಸರ್ ಸರ್ಕಾರಿ ಜಾಗ ಒಳ್ಳೆ ಕೊಡಿ, ಮತ್ತು ಮುಂದೆ ಪ್ರಾಬ್ಲಮ್ ಆಗ್ತಾರೆ ದಲಿತರಿಗೆ. ನೀವು ಮಾಡ್ತಿದ್ದೀರಲ್ಲ, ಮಾಡಬೇಕಿದ್ರೆ ಸ್ವಲ್ಪ ಒಳ್ಳೇದೇ ಮಾಡಿ, ಮುಂದೆ ತೊಂದರೆ ಬರಬಾರ್ದು, ಗುಡ್ಡ ಗಾಡಿ ಎಲ್ಲ ಕೊಡಬಾರ್ದು ಅನ್ಕೊಂಡು ನಾವು ಮೂರ್ನಾಲ್ಕು RTC ಕೊಟ್ಟರು ಮೇಡಮ್. ಕೊಟ್ಟ ನಂತರ ಇವ್ರು ಲಾಸ್ಟ್ ಸರ್ ಎಲ್ಲಿ ಮಾಡಿ ಕೊಟ್ಟು ಮೇಡಮ್, ಗುಡ್ಡ ಮೇಲೆ ನೀವು ನೋಡಿ, ಸ್ಪಾಟ್ ನೋಡಿ, ಗುಡ್ಡ ಮೇಲೆ ಮೇಡಮ್ ಅದು ಇನ್ನೂ ಮಾಡಲ್ಲ. ಅದು ನಮ್ಮವ್ರ ಮತ್ತೆ ಬೇರೆ ಅಲ್ಲಿ ನಡೆದು ಮೇಡಮ್, ಬೇರೆ ಮಾಡ್ಕೊಂಡಿದ್ದಾರೆ. ನಾವು ಕೆಳಗಡೆ ಮತ್ತೆ ನಾವು ಸರ್ಕಾರಿ ಜಾಗ ಯಾವ್ದು ಒಳ್ಳೆ ಉಂಟಂದ್ರೆ ಅದನ್ನ ಇವರೇ ಹೇಳಿ ಬೇಲೆ ಹಾಕ್ಸ್ಕೊಂಡು ಬೇರೆ ಬೇಲೆ ಹಾಕ್ಸ್ಕೊಂಡು ಬೇರೆ ಕಸ್ಟಮರ್ಗೆ ನೀವು ಅದೇ ಯಾಕೆ ಮಾಡ್ತಿಲ್ಲ ಮೇಡಮ್ ಇವರು?
ಮತ್ತೆ ಅವರು ಕೇಳಿದ ಹಾಗೆ ಜಾಗದ ಒಂದು ಬೆಟರ್ ಪ್ಲೇಸ್, ಆ ಗುಡ್ಡ ಇರೋದು ಅಲ್ಲದೆ ಬೇರೆ ಯಾವುದು, ಅದನ್ನು ನಾವು ನಮ್ಮ ಇದರಿಂದ ಪರ್ಸ್ಯೂ ಮಾಡ್ತೇವೆ.
ಹ್ಞೂ ಮಂಗಳದ್ದು ಅವ್ರಿಗೆ ವ್ಯವಸ್ಥೆ ಮಾಡಿ ಕೊಡ್ತೀರಿ,
ಬಾಕಿ ಉಳಿದಂತೆ DC ಅವರೊಟ್ಟಿಗೆ ಮಾತಾಡ್ತಾರೆ, ಅವ್ರು ಯಾವ ರೀತಿ ಉಳಿದ ಇದ್ರ ಬಗ್ಗೆ ಏನು ಮಾಡಬಹುದು ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡ್ತಾರೆ.
ಮಾತಾಡಿ. ಅವ್ರು ಯಾವ ರೀತಿ ಡೈರೆಕ್ಷನ್ ಕೊಡ್ತಾರೆ
ಏನಾದರೂ ಉಪವಾಸ ಸತ್ಯಾಗ್ರಹ ಕೈ ಬಿಡೋದು ಎಂಥದ್ದು?
ಅಲ್ಲ, ಅವರು ಕೈ ನಮಗೆ
DC ಅವರು ಹೇಳ್ಬೇಕು.
ಇಲ್ಲ, ನಾವು ಇಲ್ಲ ಇಲ್ಲ ನಾವು ಮಾಡಲ್ಲ.
ಭಾರಿ
ನಾವು ಕೈ ಬಿಡೋದು
ನಮಗೆ ಒಂದು
ನಮಗೆ ನಮ್ಮ ನ್ಯಾಯ ಸಿಕ್ಕೊಡು.
ಅಧಿಕಾರಿಗಳ
ಪ್ರಮುಖ ಬೇಡಿಕೆ ಮೇಡಮ್, ಇಲ್ಲಿ
ಅದಂದ್ರೆ
ವಿರುದ್ಧ ನಾವು
ನೋಡಿ
ಅವರು DC ಅವ್ರಿಗೂ ಕೇಳ್ತಿಲ್ಲ, ಅವರು ಮುಖ್ಯಮಂತ್ರಿಗಳಿಗೆ ಇದು
ಮಾಡುದು.
ಹೌದು,
ಕೇಳ್ತಾ ಇದ್ರು.
ಹೌದು ಮೇಡಮ್, ಕೇಳ್ತಿದ್ದೆ.
ಕಾನೂನು.
ಕೊಟ್ಟಿದ್ದೇವೆ, AC ಅವ್ರು ಕೊಟ್ಟಿದ್ದಾರೆ, DC ಅವ್ರು ಕೊಟ್ಟಿದ್ದಾರೆ, ಯಾರು ಮಾಡ್ತಾ ಇಲ್ಲ. ದಲಿತರ ಅರ್ಜಿ ಕೊಟ್ಟ ಅಂದ್ರೆ ಕಸ ಬುಟ್ಟಿಗೆ, ಅದೇ ಶ್ರೀಮಂತರು ಕೊಟ್ಟರು ಪಟ್ ಪಟ್ ಆಗ್ತದೆ.
ಈಗ ಒಂದು ಭೂ ಹಗರಣವನ್ನ ನ್ಯಾಯಾಂಗ ತನಿಖೆಗೆ ಒಳಪಡಿಸಲಿಕ್ಕೆ ಇವರ ಅಧಿಕಾರಿಗಳಿಗೆ ಸಾಧ್ಯ ಉಂಟಾ?
ಕಾರಣ
ಸರ್ಕಾರ ಲೆವೆಲ್
ಆಗಬೇಕು ಸರ್ಕಾರದ ಮಟ್ಟದಲ್ಲಿ ಆಗಬೇಕು.
ಆದ್ರೆ.
ಸರ್ಕಾರನೇ ಬರಲಿ. ಈಗ ನಾಳೆ ಅಟ್ಲೀಸ್ಟ್ ಹೊಸ ಬಿಲ್ಡಿಂಗ್ ಮಾಡ್ತಿದ್ದಾರೆ, ಇವತ್ತು ಮಾಡ್ತಿದ್ದಾರೆ. DC ಮನೆ ಜಾಗ ಒಂದು ರೌಂಡ್ ಬನ್ನಿ, ಎಲ್ಲ ಮಾಡ್ಕೊಡ್ತಾ ಇದ್ದಾರೆ. ಅದೇ ಸ್ಟಾಪ್ ಮಾಡ್ಲಿಕ್ಕೆ ಆಗಲ್ಲ ಅಧಿಕಾರಿಗಳಿಗೆ, ಯಾಕೆ?